ನನ್ನ ಹೆಸರು ಸರಸ್ವತಿ ಅಂತ, ಶನಿವಾರ ಸಂತೆ, ಕೊಡಗು. ನನಗೆ 3 ದಿನವೂ ವ್ಯತ್ಯಸ್ತವಾದ ಅಭಿಷೇಕ ಆಯಿತು. ಇಷ್ಟು ಟೈಮ್ ಆಗದಿರೋ ಅಭಿಷೇಕನ ನಾನು ಅಭಿಷೇಕ ಆಗಿತ್ತು, ಆದರೆ ವ್ಯತ್ಯಸ್ತವಾದ ಅಭಿಷೇಕ ಆಯಿತು. ಮತ್ತು ಜಾಗದ ವಿಷಯ, ಮಣ್ಣಿನ ವಿಷಯದಲ್ಲೆಲ್ಲ ಪಾಸ್ಟ್ರ್ ಅಭಿಷಿಕ್ತ ಪಾಸ್ಟ್ರ್ ಪ್ರಸಂಗ ಇದು ಮಾಡಿದಾಗ, ಪ್ರಾರ್ಥನೆ ಮಾಡಿದಾಗ, ಕೈ ಇಟ್ಟು ಪ್ರಾರ್ಥನೆ, ತುಂಬ ಏನೋ ಒಂಥರ ವ್ಯತ್ಯಸ್ತವಾದೊಂದು, ತುಂಬ ಏನೋ ಒಂದು ತುಂಬ ಒಳ್ಳೆಯ ಅನುಭವ ಆಯಿತು. ದೇವರು ಆ ರೀತಿ ಅಭಿಷೇಕಿಸಿದರು. ಮತ್ತು ಇಲ್ಲಿದು ಹೀಲಿಂಗ್ ಸ್ಕೂಲಿಗೆ ನಾನು ಇದು ಮೊದಲನೇದಾಗಿ ಫಸ್ಟಾಗಿ ಬರ್ತಾ ಇರೋದು. ಇಷ್ಟು ದಿನ ಬಂದು ನೋಡಿ ಬಂದಿಲ್ಲ, ಸೇರಿರಲಿಲ್ಲ. ತುಂಬ ಕಾರ್ಯಗಳು ದೇವರು ಎಂತೆಂಥ ರೋಗಿಗಳನ್ನೆಲ್ಲ ಸ್ವಸ್ಥ ಮಾಡಿದ್ದೆಲ್ಲ ತುಂಬ ಅನುಭವಗಳು ನೋಡಿದೆ. ದೇವರು ಈ ರೀತಿ ಒಂದು ಬಿಡುಗಡೆ ಕೂಟ ಕೊಟ್ಟಿದ್ದಕ್ಕೆ, ಈ ರೀತಿಗೆ ಒಂದು ಕೂಟಕ್ಕೆ ಸೇರೋಕ್ಕೆ ದೇವರು ಅವಕಾಶ ಮಾಡಿದ್ದಕ್ಕೆ ದೇವ್ರಿಗೆ ಕೋಟಿ ಕೋಟಿ ಸ್ತೋತ್ರ ಸಲ್ಲಿಸ್ತೇನೆ ಯೇಸು ಸ್ವಾಮಿ ನಾಮದಿಂದ.